ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅನ್ನ ಭಾಗ್ಯ ಯೋಜನಾ ಹಣ ಯಾಕೆ ಬರ್ತಾ ಇಲ್ಲ, 3 ತಿಂಗಳಾಯಿತು ಹಣ ಪೆಂಡಿಂಗ್ ಇದೆ, ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ, ಏನಾದರೂ ಕ್ಯಾನ್ಸಲ್ ಮಾಡಿದಾರಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಲೇಟ್ ಆಗ್ತಾ ಇದೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು, ಇದೇ ತಿಂಗಳಲ್ಲಿ ಏನಾದರೂ 3 ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನ ಭಾಗ್ಯ ಯೋಜನಾ ಹಣ 3 ತಿಂಗಳಿಂದ ಬಂದಿಲ್ಲಲ್ಲ, ಸೊ ಹಾಗಾಗಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತೋ ಇಲ್ವೋ, ಏನಾದರೂ ಕ್ಯಾನ್ಸಲ್ ಮಾಡಿದಾರಾ, ಯಾಕೆ ಕೊಡ್ತಾ ಇಲ್ಲ ಸರ್ಕಾರ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನರಿಗೆ ತುಂಬಾ ಡೌಟ್ ಆಗಿದೆ. ಇದಕ್ಕೆ ಸರ್ಕಾರದ ಬಳಿ ಕೇಳಿದರೆ KH Muniyappa sir ಈ ಹಿಂದೆ ಅಪ್ಡೇಟನ್ನು ಕೊಟ್ಟಿದ್ರು, ನಮಗೆ ಹಣ ಹಾಕೋದಕ್ಕಾಗ್ತಾ ಇಲ್ಲ, ಸರ್ವರ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಇವಾಗ ಏನು ವೆಬ್ಸೈಟ್ ಯೂಸ್ ಮಾಡ್ತಾ ಇದ್ದಾರಲ್ವಾ, ಅಂದರೆ ಈಗ ಹಳೆ DBT ಇದೆಯಲ್ಲ, ಅದು ತುಂಬ ಹಳೆ DBT ಅಂತೆ, ಅದು ಸಾಫ್ಟ್ವೇರು ತುಂಬಾ ತೊಂದರೆ ಆಗ್ತಾ ಇದೆ, ಹಣನ ಹಾಕೋಕ್ಕಾಗ್ತಾ ಇಲ್ಲ, ಸರ್ವರ್ ಬ್ಯುಸಿ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಹೊಸ ಸರ್ವರ್ನ ನಾವು ರೆಡಿ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ರೆಡಿ ಮಾಡಿ ನಾವು ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು KH Muniyappa sir ತಿಳಿಸಿದರು. ಬಟ್ ಆದರೆ ಇಲ್ಲಿ ಫಲಾನುಭವಿಗಳು ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಇವಾಗ ಹಣ 3 ತಿಂಗಳಿಂದ ಬಂದಿಲ್ಲ ಅಲ್ವಾ, ಆಗಸ್ಟಿಗೆ ಲಾಸ್ಟ್ ಆಯಿತು, ಆಲ್ಮೋಸ್ಟ್ ಜೂನಿಂದನೂ ಕೂಡ ಕರೆಕ್ಟಾಗಿ ಹಣನ ಕೊಡ್ತಾ ಇಲ್ಲ. ಜೂನು ಕರೆಕ್ಟಾಗಿ ಕೊಡಲಿಲ್ಲ, ಜುಲೈ ಕೊಡಲಿಲ್ಲ, ಆಗಸ್ಟು ಯಾವಾಗ ಯಾವಾಗೋ ಹಾಕಿದ್ರು. ಇನ್ನು ಆಗಸ್ಟ್ ಮುಗೀತು, ಇನ್ನು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಈಗ 4 ತಿಂಗಳಾಯಿತು, ಹಣ ಇನ್ನೂ ಕೂಡ ಬಂದಿಲ್ಲ. ಏನಾದರೂ ಕ್ಯಾನ್ಸಲ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಜನ ಕ್ಯಾನ್ಸಲ್ ಆಗಿದೆ ಅಂತಲೂ ಕೂಡ ತಿಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಿಲ್ಲ, ಸರ್ಕಾರದಿಂದ ಲೇಟೆಸ್ಟಾಗಿ ಏನು ಅಪ್ಡೇಟ್ ಕೊಟ್ಟಿಲ್ಲ. ಬಟ್ ಈ ಹಿಂದೆ CM ಆದಂಥ ಸಿದ್ದರಾಮಯ್ಯ ಸರ್ ಅವ್ರ ಹೇಳಿಕೆನ ಕೊಟ್ಟಿದ್ದು, ಅನ್ನ ಭಾಗ್ಯ ಯೋಜನಾ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಅವ್ರು ಹೇಳಿ ಆಲ್ಮೋಸ್ಟ್ 15-20 ದಿನ ಆಯಿತು, ಬಟ್ ಇನ್ನೂ ಕೂಡ ಹಣ ಬಂದಿಲ್ಲ. ಇನ್ನು ಜನಗಳು ಏನಾದರೂ ಕ್ಯಾನ್ಸಲ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಲಿಲ್ಲ. ಇದೇ ಒಂದು ರೀಸನ್ ಅಂತ ಅನಿಸುತ್ತೆ. ಏನಂತಂದರೆ ಇವಾಗ ಏನು ಸರ್ಕಾರ ಇವಾಗ ಹಣ ಹಾಕ್ತಾ ಇದೆ ಅಲ್ವಾ DBT ಮುಖಾಂತರ, ಆ DBT ತುಂಬ ಹಳೇದಿದೆ, ಹೊಸ DBTನ ರೆಡಿ ಮಾಡ್ತಾ ಇದ್ದಾರಂತೆ. ಇವಾಗ ಒಂದು ಸರ್ವರ್ನ ರೆಡಿ ಮಾಡಬೇಕಂತಂದ್ರೂ ಕೂಡ ಮಿನಿಮಮ್ 4 to 5 ಮಂತ್ಸ್ವರೆಗೂ ಕೂಡ ಆಗುತ್ತೆ. ಯಾಕಂತಂದರೆ ಅದು ಗೌರ್ಮೆಂಟ್ ವೆಬ್ಸೈಟ್ ಆಗಿರೋದ್ರಿಂದ ತುಂಬಾ ಪ್ರೊಸೆಸ್ ಇರುತ್ತೆ. ಅದನ್ನು ರೆಡಿ ಮಾಡೋದಕ್ಕೆ 3-4 ತಿಂಗಳು ಮೇಲೆ ಆಗುತ್ತೆ, 4-5 ತಿಂಗಳು ಆದರೂ ಕೂಡ ಏನು ತಪ್ಪಿಲ್ಲ, ಅಷ್ಟು ಆಗುತ್ತೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ ಅಂತ ತಿಳಿಸಿದಾರಲ್ವ, ನೋಡೋಣ. ಇವಾಗ ಹೊಸ ಸರ್ವರ್ನ ರೆಡಿ ಮಾಡ್ತೀವಿ, ಹೊಸ ಲಿಂಕನ್ನು ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ಮಾಡಿದರೆ ಇನ್ನು ಮುಂದೆ ಸರ್ವರ್ ಸಮಸ್ಯೆನೇ ಬರೋದಿಲ್ಲ, ನಾವು ಹಣ ಹಾಕೋದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಜೊತೆಗೆ ಇವಾಗ ಹೊಸ ವೆಬ್ಸೈಟ್ನ ಏನು ರೆಡಿ ಮಾಡ್ತಾ ಇದೀವಿ ಅದರಲ್ಲಿ ಅರ್ಜಿ ಹಾಕೋದಕ್ಕೂ ಕೂಡ ಅಷ್ಟೇ, ಈಗ BPL ration ಕಾರ್ಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ಮತ್ತು ತಿದ್ದುಪಡಿ ಮಾಡಿಸೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅದು ಇನ್ನು ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅಷ್ಟೇ, ತಿದ್ದುಪಡಿಗೂ ಅಷ್ಟೇ. ಇನ್ನು ಎನಿ ಟೈಮ್ ಅಪ್ಲಿಕೇಶನ್ ಯಾವಾಗಲೂ ಓಪನ್ ಇರುತ್ತೆ. ಆ ಒಂದು ಸರ್ವರ್ನ ನಾವು ರೆಡಿ ಮಾಡಿದರೆ, ಆ ಒಂದು ವೆಬ್ಸೈಟ್ನ ರೆಡಿ ಮಾಡಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬಿಡುಗಡೆ ಆಗ್ಬೋದು. 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೂ ಒಂದು ಕಂತಾಗ್ಬೋದು ಅಥವಾ 2 ಕಂತಾಗ್ಬೋದು. ಯಾಕಂದರೆ ನೀವು ನೋಡಿರ್ಬೋದು ಇವಾಗ ಎಷ್ಟು ಕಂತಾಗಿದೆ, ಅದರಲ್ಲಿ ಯಾವ ಕಂತನ್ನು ಕೂಡ ಒಟ್ಟಿಗೆ 2-3 ಕಂತನ್ನ ಬಿಡುಗಡೆ ಮಾಡಿಲ್ಲ. ಡಿಲೇ ಆಗ್ತಾನೆ ಬರ್ತಾ ಇದೆ. 3 ತಿಂಗಳು 4 ತಿಂಗಳು ಪೆಂಡಿಂಗ್ ಆಗ್ತಾನೆ ಬರ್ತಾ ಇದೆ. ಬಟ್ ಆದರೆ ಯಾವ ಕಂತಿನ ಹಣನೂ ಕೂಡ 2 ತಿಂಗಳು 3 ತಿಂಗಳು ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ. ಯಾಕಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಹಣ ಬಿಡುಗಡೆ ಮಾಡಬೇಕಲ್ವ. ಸೊ ಅದು ಹಣ ಬಿಡುಗಡೆ ಮಾಡಿದಾಗ ಕೂಡ ಕೆಲವೊಂದೊಂದು ಟೈಮ್ ಟೆಕ್ನಿಕಲ್ ಇಶ್ಯೂಸು, ಎರರ್ ಏನಾದರೂ ಬರ್ಬೋದು. ಸೊ ಹಾಗಾಗಿ ಒಂದು ಕಂತಿನ ಹಣನ ಈ ತಿಂಗಳಲ್ಲಿ ಬಹುಶಃ ಬಿಡುಗಡೆ ಮಾಡ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಇವಾಗ ನೀವು ಗೃಹಲಕ್ಷ್ಮಿ ಹಣನ ನೋಡಿರ್ಬೋದು, ಯಾವುದೇ ರೀತಿಯಾದಂಥ ಅಪ್ಡೇಟ್ನ ಕೊಡಲಿಲ್ಲ, ಇವತ್ತು ನಾಳೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ 15ನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯೂ ಕೂಡ ಆಗ್ಬೋದು, ಹೇಳ್ದೇನೂ ಕೂಡ ಆಗ್ಬೋದು, ಅಥವಾ ಒಂದು ದಿನಾಂಕ ಅಂತಲೂ ಕೂಡ ಅತಿ ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಈ ದಿನಾಂಕದಷ್ಟರಲ್ಲಿ ನಾವು ಹಣನ ಹಾಕ್ತೀವಿ, ಈ ರೀತಿ ಹೊಸ ವೆಬ್ಸೈಟ್ನ ರೆಡಿ ಮಾಡಿದ್ದೀವಿ, ಹೊಸ DBTನ ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಏನಾದರೂ ಅಪ್ಡೇಟ್ನ ಕೊಡ್ಬೋದು. ಆ ರೀತಿ ಹೊಸದಾಗಿ ಏನಾದರೂ DBT ವೆಬ್ಸೈಟ್ನ ರೆಡಿ ಮಾಡಿದ್ರೆ ಅಂದರೆ ಅಫಿಷಿಯಲಾಗಿ ಗೌರ್ಮೆಂಟಿಂದಲೇ ಅನೌನ್ಸ್ ಮಾಡ್ತಾರೆ. ನಾನು ಕೂಡ ಆವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ನಾನು ಕೂಡ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಹೇಳೋದಕ್ಕಾಗಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ತಿಂಗಳು ಕೂಡ ಮುಗೀತಂತಂದರೆ ಟೋಟಲಾಗಿ 4 ತಿಂಗಳ ಹಣ ಕೊಡಬೇಕಾಗುತ್ತೆ. ಸರ್ಕಾರ ಇದೇ ರೀತಿಯಾಗಿ ಮುಂದೆ ಹಾಕೊಳ್ತಾ ಹೋದರೆ ಜನಗಳು ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿದೆ ಅಂತಲೇ ಸುಮ್ಮನಾಗ್ಬಿಡ್ತಾರೆ. ಇವಾಗ ಏನೋ ಗೃಹಲಕ್ಷ್ಮಿ ಯೋಜನೆ ಹಣನ ಕರೆಕ್ಟಾಗಿ ಹಾಕ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಇದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೋತಾ ಇಲ್ಲ. ಇನ್ನೊಂದು 2-3 ತಿಂಗಳು ಹೋದರೆ ನಿಜವಾಗ್ಲೂ ಜನ ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಯಾವಾಗ ಕೊಡ್ತೀರಾ, ಸುಳ್ಳು ಹೇಳ್ತಿದ್ದೀರಾ, ಕ್ಯಾನ್ಸಲ್ ಮಾಡಿದ್ದೀರಾ, ನಿಮ್ಮ ಹತ್ರ ಹಣ ಇಲ್ಲ, ಖಜಾನೆ ಖಾಲಿ ಆಯಿತು, ಈ ರೀತಿಯ ಆದಂಥ ಊಹಾಪೋಹಗಳೆಲ್ಲ ಕೂಡ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರ್ಕಾರ ಕೊಡ್ತಾರೆ, ಒಂದು 2 ತಿಂಗಳು 3 ತಿಂಗಳು ಲೇಟ್ ಆದ್ರೂ ಕೂಡ ಹಾಕೊಂಡು ಬರ್ತಾ ಇದ್ದಾರೆ. ಬಟ್ ಕರೆಕ್ಟು ಟೈಮಿಗೆ ಕೊಡ್ತಾ ಹೋದರೆ ಫಲಾನುಭವಿಗಳು ಕೂಡ ತುಂಬಾ ಖುಷಿಯಾಗುತ್ತೆ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನಾ ಬಗ್ಗೆ ಅಪ್ಡೇಟ್ ಆಗಿತ್ತು. ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಬಿಡುಗಡೆ ಆಗೋದು ಸ್ವಲ್ಪ ಕಷ್ಟ ಇದೆ. 3 ತಿಂಗಳ ಕಂತಿನ ಹಣನೂ ಕೂಡ, ಆದರೆ ಖಂಡಿತವಾಗ್ಲೂ ಒಂದು ಕಂತಿನ ಹಣ ಬಿಡುಗಡೆ ಆಗ್ಬೋದು. ಆ ಸರ್ವರ್ ಯಾವಾಗ ರೆಡಿ ಆಗುತ್ತೆ, ಹೊಸ ವೆಬ್ಸೈಟ್ ಯಾವಾಗ ರೆಡಿ ಆಗುತ್ತೆ, ಆವಾಗ ತುಂಬ ಸ್ಪೀಡಾಗಿ ಪ್ರೋಸೆಸ್ಸು ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಆಲ್ಮೋಸ್ಟ್ ಒಂದು ತಿಂಗಳಲ್ಲೇ ಕೂಡ 3 ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ಬೋದು. ಆ ರೀತಿಯಾದಂಥ ವೆಬ್ಸೈಟ್ನ ರೆಡಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಅನ್ನಭಾಗ್ಯ ಯೋಜನಾ ಬಗ್ಗೆ ಅಪ್ಡೇಟ್ ಆಗಿತ್ತು. ನಿಮಗೆ ಬೇರೆ ಯಾವುದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಹಾಗೆ ಕಮೆಂಟ್ ಮಾಡಿ, ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.